ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಅಂಗನವಾಡಿ ಮಕ್ಕಳಿಗೆ ನೀಡಬೇಕಾಗಿದ್ದ ಪೌಷ್ಟಿಕ ಆಹಾರವನ್ನ ಅಂಗನವಾಡಿ ಟೀಚರ್ ಕಳ್ಳತನ ಮಾಡಿಕೊಂಡು ಮನೆಗೆ ಒಯ್ದ್ರ. Vijayapur ಜಿಲ್ಲೆ ಬಸವನಬಾಗೇವಾಡಿ ತಾಲೂಕಿನ ಬ್ಯಾಕೋಡ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ಎರಡರಲ್ಲಿ ಕಾರ್ಯಕರ್ತೆ ಶೇಖವ್ವ ಸಂಗಪ್ಪ ಹಂದ್ರಾಳ ಅವರ ಅಂಗನವಾಡಿಯ ಕಲ್ಲಾಟ ಬಯಲು. ಅಂಗನವಾಡಿಗೆ ಬಂದಿರುವ ರೇಷನ್ ಮಕ್ಕಳಿಗೆ ನೀಡದೆ ಮನೆಗೆ ತೆಗೆದುಕೊಂಡು ಹೋಗಿರುತ್ತಾರೆ. ಮನೆಯಲ್ಲಿ ರೇಷನ್ ಇರುತ್ತದೆ. ಈ ರೇಷನ್ ಪೌಷ್ಟಿಕ ಆಹಾರ ಅಂಗನವಾಡಿಯಲ್ಲಿ ಇರಬೇಕಾಗಿತ್ತು, ನಿಮ್ಮ ಮನೆಯಲ್ಲಿ ಯಾಕೆ ಇಟ್ಟುಕೊಂಡಿದ್ದೀರಾ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಿದಾಗ, ಕಳ್ಳತನ ಮಾಡಿದ್ರೂ ನಮ್ಮ ಮೇಲಿನ ಅಧಿಕಾರಿಗಳು ಕೇಳುವುದಿಲ್ಲ, ನೀವ್ಯಾರು ಕೇಳೋಕೆ ಎಂದು ಉಡಾಫೆ ಉತ್ತರವನ್ನ ನೀಡುತ್ತಾರೆ. ಸಾರ್ವಜನಿಕರಿಗೆ ಆವಾಜ್ ಹಾಕುತ್ತಾರೆ. ನಮಗೆ ರೇಷನ್ ಹೆಚ್ಚಿಗೆ ಕೊಟ್ಟಿರುತ್ತಾರೆ, ಅದಕ್ಕೆ ನಾವು ನಮ್ಮ ಮನೆಗೆ ತೆಗೆದುಕೊಂಡು ಬಂದಿರುತ್ತೇನೆ ಎಂದು ಕಳ್ಳತನ ಮಾಡಿ ಉಡಾಫೆ ಉತ್ತರ ಮಾಡಿರುತ್ತಾರೆ. ಮನೆಯಲ್ಲಿ ಇಟ್ಟಿರುವ ಈ ಆಹಾರ ಧಾನ್ಯಗಳು ಈ ರೀತಿ ಇರುತ್ತದೆ. ಅದರ ಹೆಸರುಗಳು ಪುಷ್ಟಿ ಇಪ್ಪತ್ತು ಕೆಜಿ, ಮಿಲ್ಲೆಟ್ ಲಡ್ಡು ಐದು ಕೆಜಿ, ಅಕ್ಕಿ ಇಪ್ಪತ್ತು ಕೆಜಿ ಮತ್ತು ಇವನ್ನೆಲ್ಲ ನಾನು ಒಬ್ಬಳೇ ಇರುತ್ತೇನೆ, ಅದಕ್ಕೆ ಇವನ್ನೆಲ್ಲ ಮನೆಗೆ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟು ಮಾರುತ್ತೇನೆ ಎಂದು ಹೇಳಿಕೆ ನೀಡಿರುತ್ತಾರೆ. ಇವರ ಮನೆಯಲ್ಲಿ ಪುಷ್ಟಿ ಆಹಾರ ಸಿಕ್ಕಿರುತ್ತದೆ. ಅಂಗನವಾಡಿ ಕಾರ್ಯಕರ್ತೆ ಮನೆಯಲ್ಲಿ ಇರುತ್ತದೆ. ಇದರಿಂದ ಮಕ್ಕಳಿಗೆ ಮೋಸ ವಂಚನೆ ಮಾಡಿ ಆಹಾರವನ್ನು ಕಳ್ಳತನ ಮಾಡಿರುತ್ತಾರೆ. ಈ ಅಂಗನವಾಡಿ ಕಾರ್ಯಕರ್ತೆಯಾದ ಶೇಖವ್ವ ಸಂಗಪ್ಪ ಹಂದ್ರಾಳ ಇವರನ್ನ ತಕ್ಷಣ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಯಿಂದ ಅಮಾನತುಗೊಳಿಸಿ ಆದೇಶ ಹೊರಡಿಸಬೇಕು ಎಂದು ಸಾರ್ವಜನಿಕರ ಒತ್ತಾಯ ಆಗಿರುತ್ತೆ. ಈ ಕೇಂದ್ರದ ಮೇಲಿನ ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಶಿಲ್ಪಾ ಹಿರೇಮಠ್, ಸೂಪರ್ವೈಸರ್ ಶೋಭಾ ಚಳ್ಳಗಿ ಮತ್ತು ಹೇಸಿ ಡಿಪು ಬಸವರಾಜ್ ನಿಲುಗಲ್ಲ ಅವರ ಕೃಪಾ ಕಟಾಕ್ಷ ಇದೆಯಾ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಗಿದೆ. ಬ್ಯಾಕೋಡ ಅಂಗನವಾಡಿ ಕಾರ್ಯಕರ್ತರ ಹೆಸರು ಶೇಖವ್ವ ಸಂಗಪ್ಪ ಹಂದ್ರಾಳ. ಇವರನ್ನ ತಕ್ಷಣ ಅಮಾನತುಗೊಳಿಸದಿದ್ದರೆ ಸಾರ್ವಜನಿಕರು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿರುತ್ತಾರೆ. ಮೇಲಾಧಿಕಾರಿಗಳು ಏನ್ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಸಾರ್ವಜನಿಕರು ಕಾದು ನೋಡ್ತಿದ್ದಾರೆ. ಸಂಪಾದಕರು ಮೋಹನ ಕಾಂಬ್ಳೆ, ವರದಿ ಶಿವಪುತ್ರ ವಡ್ಡಾರ, ಬಸವನ ಬಾಗೇವಾಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata public news twenty four into seven. ನಮಸ್ಕಾರ.
ಬಂದು ನೋಡಿದ್ರಂದ್ರೆ ಬೈದಾರ್ದು ಸ್ಟಾಕ್ ಉಳೀತು.
ಹಾಂ ರೀ.
ಉಳಿತಿಲ್ಲ, ಉಳ್ದಿತ್ತು. ಮತ್ತು ಇನ್ನು ಕೆಡ್ಸಿದ್ದು ಇಟ್ರೆ ಮತ್ತೆ ಎಲ್ಲರಿಗೂ ಪೆಟ್ಟು ಬೀಳ್ತದ. ನಾವಾರ ಒಯ್ದ್ರೆ ಚಲೋ ಇದ್ರೆ ತಿಂದ್ರೆ ಇಲ್ಲಿಕ ಆ ಕಡೆ ಚೆಲ್ಲಿರ್ತದೆ ತಂದಿದ್ದು ಕರೆ.
ಹ್ಞೂ, ಸಾಲಿದಿಂದ ಈ ಕಡೆ ಮಾಲ್ ತರಕ್ಕೆ ಯಾರು ಕೊಟ್ರು ನಿಮ್ಗೆ? ಅಲೋ ಯಾರು ಕೊಟ್ರು ನಿಮ್ಗೆ? ಯಾರು ಸೂಪರ್ವೈಸರ್ ಹೇಳ್ಯಾರೋ, ಯಾರು ಹೇಳ್ಯಾರ?
ಯಾರೂ ಇಲ್ಲಪ್ಪ.
ಮತ್ತು ಯಾಕೆ ತಂದಿರಿ ಗೌರ್ಮೆಂಟ್ ಮಾಲ್ ಈ ಕಡೆ?
ಯಾರೂ ಇಲ್ಲ. ನಾವು ಅಲ್ಲಿ ಹೊಲಸು ಮಾಡ್ಬಾರ್ದು, ಎಲ್ಲ ಹಸನ್ ಮಾಡಿದ್ವಲ್ಲ.
ಹ್ಞೂ ರೀ.
ನಾವು ಅಲ್ಲಿ ಏನು ಚೊಕ್ಕ ಮಾಲ್ ಏನು ಇಡಬೇಕು, ಅವ್ರು ಬಂದು ಹೊತ್ನ್ಯಾಗ ಏನೂ ಇಡಬಾರ್ದು, ಇಂಥ ಇಂಥ ಹೊಲಸು ಮಾಡು, ಏನು ಹುಳ ಪಳ ಆಗಿದ್ರೆ ಆ ಕಡೆ ಒಯ್ದು ಚೆಲ್ರಿ ಅಂದ್ರು.
ಹ್ಞೂ ರೀ.
ಚೆಲ್ರಿ ಅನ್ನೋಣ ನಾವೇನು ಮಾಡಿದೆ, ಚೆಲ್ಲುದು ಯಾಕೋ ಅದು ಜರ ಇರ್ತದ, ಮನ್ಯಾಗ ಸೋಸಿ ನೋಡ್ಕೊಂಡ್ಕೆ ನಾವು ಸ್ವಚ್ಛ ಮಾಡ್ಕೊಂಡು ತಿನ್ನೋಣ ಅಂತ ತೊಗೊಂಡೆವು ನಾವು.
ಹೌದ್ರಾ?
ಹ್ಞೂ.
ಮತ್ತು ಇದ್ರ ಬಿಟ್ಟು ಮತ್ತೇನು ತಂದ್ರಿ?
ಏನೂ ಇಲ್ಲಪ್ಪ, ಇಲ್ಲೇ ತೊಗೊಂಡು.
ಅಕ್ಕಿ ಮಾರಿರಲ್ಲ ರೀ ಮೊನ್ನೆ?
ಹಾಂ.
ಮೊನ್ನೆ ಅಕ್ಕಿ ಯಾರಿಗೆ ಕೊಟ್ರಿ?
ಅಕ್ಕಿ ಅಕ್ಕಿ ಯಾರು ಕೊಟ್ರು?
ಹಾಂ. ಅಕ್ಕಿ ತೊಗೊಂಡ್ ಹೋಗೋದು, ಇಲ್ಲಿ ವ್ಯವಹಾರ ಮಾಡೋದು ಎಲ್ಲ ವಿಡಿಯೋ ಅದ ನಮ್ಮ ಬದ್ಯಾಕ ರೀ.
ಅಕ್ಕಿ ಯಾರು?
ಕೊಟ್ಟಿಲ್ಲಪ್ಪ.
ಆ ಒಯ್ದ ಮನುಷ್ಯನೂ ಅವ್ನ ಹೆಸ್ರು ಗೊತ್ತದ ರೀ. ನೀವು ಯಾರಿಗೆ ಕೊಟ್ರೂ ಗೊತ್ತದ.
ಹ್ಞೂ.
ಸುಮ್ಮನೆ ಸುಳ್ಳು ಹೇಳ್ಬೇಡ್ರಿ. ಸುಳ್ಳು ಹೇಳೋದ್ರಿಂದ ಅರ್ಥ ಇಲ್ಲ ರೀ. ನೀವು ಕರೆಕ್ಟ್ ಹೇಳಿದ್ರಪ್ಪ ಅಂದ್ರೆ ಕಡೆ ಬಿಟ್ಟು ಹಾಳಾಗಿ ಹೋಗಿ ಬಿಟ್ಟು ಬಿಡ್ತಾನೆ.
ಅಕ್ಕಿ ಯಾರಿಗೆ ಕೊಟ್ಟಿಲ್ಲ. ಅಕ್ಕಿ ಇಲ್ಲೇ ಅದಾವಲ್ಲ ಅಕ್ಕಿ.
ಎಲ್ಲಿ ಹಾಕಿರಿ?
ಇಲ್ಲೇ ಅದಾವ ಅಕ್ಕಿ.
ಮೊನ್ನೆ ಇಪ್ಪತ್ತು ಸಲ ಯಾರಿಗೆ ಕೊಟ್ರಿ ನೀವು?
ಇಪ್ಪತ್ತು ಸಲಿಗೆ ಯಾರಿಗೆ ಕೊಟ್ಟಿಲ್ಲ.
ಯಾರಿಗೆ ಕೊಟ್ಟಿಲ್ಲ ರೀ? ನೆನ್ಪು ಮಾಡ್ಕೋರಿ. ನೆನ್ಪು ಮಾಡ್ಕೊ ಅಂದ್ಮ್ಯಾಗ ಹಿಂದಾಡೆ ಶಿವಪುತ್ರ ನಾ ಮಾತಾಡೀನಿ ಜಾರಿನಿ ಅಂದ್ರೆ ನಾ ಕೇಳೋಲ್ಲ ರೀ. ಇದ್ದಕ್ಕಿದ್ದಂಗೆ ಹೇಳಿದ್ರಿ ಅಂದ್ರೆ ನಾ ಏನಾರ ಬಡಪ್ಪ ಇದೊಂದು ಸಲ ಕ್ಷಮೆ ಇರ್ತೈತಿ, ಮತ್ತು ಮುಂದೆ ಸಲ ನೋಡಮ್ಮ ಅನ್ನೋದು ಲೆಕ್ಕಕ್ಕೆ ಇರ್ತದೆ. ನೀವು ಕೊಟ್ರಿ, ಆದ್ರೆ ನೀವು ಮುಚ್ಚಿಟ್ರೆ ಮುಚ್ಚಂಗಿಲ್ಲ ರೀ. ನಾನು ಬರೀ ಬರೀ ಅಂತ ತಿಳ್ಕೊ, ನಾಳೆಗೆಲ್ಲ ಬೆಲಿಗೆ ಬರೋದೇ ಅದು.
ನೋಡಪ್ಪ ಯಪ್ಪ, ಏನಾರ ನೋಡಿ ಇಲ್ಲಿ.
ಹ್ಞೂ, ಹೆಂಗೆ ಮಾಡ್ತೀರಿ?
ಮತ್ತು ಏನು ಮಾಡೋದು? ಈಗ ಒಬ್ಬೊಬ್ರು ಇರ್ತೀವಿ ಮನ್ಯಾಗ, ಒಂದು ಜರ ಏನು ಅಂತಾವು ಮತ್ತು ಅವು ತಿಲ್ಲಾರ್ದು ಕೊಟ್ಟಿರ್ತೀವಿ ಬಿಡು. ಆದ್ರೆ
ಹ್ಞೂ, ಯಾರಿಗೆ ಕೊಟ್ರಿ?
ಯಾರಿಗೆ ಕೊಟ್ಟನೆ ನನಗೆ ತಲೆಗಿಲ್ಲ.
ಅದೇ ಯಾರಿಗೆ ಕೊಟ್ರೆ ಅವ್ರ ಹೆಸರು ಸಿದ್ಕೆ ಆದ್ರೆ ನಮ್ಮ ಹೆಸರು ಹೆಸರು ಎಲ್ಲ ಬಯೋಡೇಟಾ ಅದ ರೀ. ಅವ್ನು ಒಯ್ದು ಮನುಷ್ಯನ ಚಿತ್ರ ಅದ, ವಿಡಿಯೋ ಅದೆಲ್ಲ ಅದ ನಮ್ಮ ದೇಕ. ಅಟ್ಟಿರ್ಲಾರ ನಾನು ನಿಮ್ಮ ಸಾಲಿಗೆ ಮಾಹಿತಿ ಕೊಟ್ಟಿಲ್ಲ. ಅದೇ ಲಕ್ಷ್ಮಿ ಕೊಡ್ಬೇಕೈತಿ, ಹೆಬ್ಬಳವ್ರಿಗೆ ಕೊಡ್ಬೇಕೈತಿ. ನಾ ಎರಡೊಂದು ಸಲ ಕಲೆಕ್ಟ್ ಮಾಡಲ್ಲ ರೀ.
ಹ್ಯಾಂಗೆ ಮಾಡೋದು ಹಿಂಗೆ ಆಡಿದ್ರೆ ಹೆಂಗೆ ಹ್ಯಾಂಗೆ?
ಐತ್ರಿ. ಯಾವಳೆ ಇವತ್ತು ಲಕ್ಷ್ಮಿ ಇರ್ಲಕ್ರಿ, ಇವತ್ತು ಅವ್ರು ಭೀಂಬಾಯಿನೇ ಇರ್ಲಕ್ರಿ. ಹೊರಗೆ ಕಂಡದ್ದು ಹೊರಗೆ ಬಿತ್ತು ಅಂದ್ರೆ ಬಿಡೋದು ಎಲ್ಲಿ ಬೇಕಾದ ಇರ್ಲಕ್ರಿ.
ಮತ್ತು ಹ್ಯಾಂಗೆ ಮಾಡೋದು? ಈ ಸದ್ ನಮ್ಮ ಮನೆ ಕಳ್ಸೇ ಬಿಡ್ತೀಯ.
ಯಾರು ರೀ ಅದು ಮನೆ ಕಳ್ಸೋದು? ನಾನು ರೀ. ನಿಮ್ಮ ಅಧಿಕಾರಿಗೆ ನಾ ಗಂಟು ಬಿದ್ದನಪ್ಪ, ನಿಮ್ಮ ಮನೆ ಕಳಿಸ್ತಾರೋ ಅಥವಾ ಮನೆ ಬಿಡ್ತಾರೋ, ಅಲ್ಲಿ ಏನು ಅಲ್ಲೇ ಡ್ಯೂಟಿ ಮಾಡಕ್ಕೆ ಬಿಡ್ತಾರೋ ಅದು ಗೊತ್ತಿಲ್ಲ. ಹ್ಞೂ,
ಏನಾರು ಮಾಡಪ್ಪ, ಎಲ್ಲ ನಿನ್ನ ಕೂಡ ಐತೆ ನೋಡು. ನೋಡಿ ಹ್ಯಾಂಗೆ ಮಾಡ್ತೀನಿ ನೋಡು.
ಆಯಿತು.